ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ತಾನಾಥ್ಯನ್ನೋ ವಿದದದಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಜುಪಸಿತರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂದಶಯ್ಯಾಯ ಪೂರ್ಣಜ್ಞಾನರಸರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌತ್ಪುನೀಯಾನ್ನಃ ಮಹೀತಲ್ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೇಘ ಅವರು ಹೇಳಿ. ಆಕರ್ಷತೋ ರಾಘವಸ್ಯ. ಆಕರ್ಷತೋ ರಾಘವಸ್ಯ. ಸುಧಾದೇವಿ.
ಆಕರ್ಷತೋ ರಾಘವಸ್ಯ ಆಕರ್ಷತೋ ರಾಘವಸ್ಯ.
ಬಾಹುನಾ ಬಾಣಮುಲ್ಬಣಂ.
ಬಾಹುನಾ ಬಾಣಮುಲ್ಬಣಂ ಬಾಹುನಾ ಬಾಣಮುಲ್ಬಣಂ.
ನಿಸರ್ಗರಕ್ತೋ ನೇತ್ರಾಂತೋ.
ನಿಸರ್ಗರಕ್ತೋ ನೇತ್ರಾಂತೋ ನಿಸರ್ಗರಕ್ತೋ ನೇತ್ರಾಂತೋ.
ರಕ್ತತ್ವಂ ಅಭಜತ್ ಪುನಃ.
ರಕ್ತತ್ವಂ ಅಭಜತ್ ಪುನಃ ರಕ್ತತ್ವಂ ಅಭಜತ್ ಪುನಃ.
ಶ್ರೀರಾಮಚಂದ್ರಃ ಕ್ಷಮಾಪರಃ ಭೂತ್ವಾ ತ್ರಿರಾತ್ರಂ ಯಾವತ್ ಸಮುದ್ರತೀರೆ ಏವ ಉವಾಸ. ಪರಂತು ಲವಣಸಮುದ್ರಾಧಿಪತಿಃ ವರುಣಃ ನ ತತ್ರ ಜಗಾಮ. ತೇನ ಚ ರಾಮಃ ಚುಕ್ರೋಧ.
ಯದಾ ಕಶ್ಚನ ಮೌನಂ ತಿಷ್ಠತಿ ಸಹತೆ ಕ್ಷಮತೆ ಚೇತ್ ತಂ ಅನ್ಯೇ ದುರ್ಬಲಾಃ ಇತಿ ಮನ್ಯಂತೆ. ಅತಃ ನೀಚಾನಾಂ ಕೃತೆ ದಂಡನಮೇವ ವರಂ ಇತಿ ಮತ್ವಾ ಶರಾಸನೆ ಬಾಣಂ ನಿಧಾಯ ವರುಣಸ್ಯೋಪರಿ ಪ್ರಯೋಗಂ ಕರ್ತುಂ ಮನಃ ಚಕ್ರೆ. ತದಾ ಕಿಮಭೂತ್ ಇತಿ ಅಗ್ರೆ ಉಚ್ಯತೆ. ಮೌನವಾಗಿದ್ದೇವೆ, ಸಹಿಸಿಕೊಂಡಿದ್ದೇವೆ, ಕ್ಷಮಿಸಿದ್ದೇವೆ ಅನ್ನೋದನ್ನ ನೀಚರು ಕೈಲಾಗದವರು, ದುರ್ಬಲರು ಅಂತ ಅನ್ಕೊಂಡು ಸವಾರಿ ಮಾಡ್ಲಿಕ್ಕೆ ಹೊರಡ್ತಾರೆ. ಸಮಾಧಾನದಿಂದ ಹೇಳುವುದನ್ನ ಅವರಿಗೆ ಶಕ್ತಿ ಇಲ್ಲ ಅಂತ ಅನ್ಕೊಳ್ತಾರೆ. ಮೌನವಾಗಿರುವುದನ್ನ ಅವ್ರಿಗೇನು ಗೊತ್ತಿಲ್ಲ ಅನ್ಕೋತಾರೆ. ಅಂತಹ ನೀಚರಿಗೆ ಸರಿಯಾದ ಚಿಕಿತ್ಸೆ ಕೊಡದೆ ಹೋದ್ರೆ ತಪ್ಪಾಗುತ್ತೆ. ಅಂದ್ರೆ ಇದು ಎಲ್ಲ ವಿಷಯಕ್ಕೂ ಹಾಗೇನೆ. ಆಗಿರುವ ಅವ್ಯವಸ್ಥೆಯನ್ನ ಕ್ಷಮಿಸಿ ಅದನ್ನ ಸಹಿಸಿ ಕೂತಿದ್ರೆ ಅವರಿಗೆ ಏನೂ ಆಗಿಲ್ಲ ಅಂತ ಅನ್ಕೊಳ್ಳುವಂತಹ ವರುಣನಿಗೆ ಸರಿಯಾದ ಚಿಕಿತ್ಸೆ ಕೊಡಬೇಕು ಅಂತ ಬಾಹುನಾ ಬಾಣಮುಲ್ಬಣಂ ರಾಘವ ಬಾಣವನ್ನ ಹಿಂದಕ್ಕೆ ಎಳೆದಿದ್ದಾನೆ. ಸಮುದ್ರವನ್ನು ಉದ್ದೇಶಿಸಿ ಆಕರ್ಷತಃ ಹಿಂದಕ್ಕೆ ಬಾಣವನ್ನು ಎಳೀತಾ ಇದ್ದಂತಹ ಶ್ರೀರಾಮನ ಕಣ್ಣು ನಿಸರ್ಗತಃ ರಕ್ತಃ, ಸಹಜವಾಗಿಯೇ ಕಣ್ಣ ಕೊನೆ ಲಕ್ಷಣದ ದೃಷ್ಟಿಯಿಂದ ಕೆಂಪಿತ್ತು. ಆದರೆ ನಿಸರ್ಗ ರಕ್ತಃ ನೇತ್ರಾಂತಹ ಪುನಃ ರಕ್ತತ್ವಂ ಅಭಜತ್, ಅಂದ್ರೆ ಕೋಪ ಜಾಸ್ತಿಯಾಗಿ ಇನ್ನೂ ಕೆಂಪಾಗಿ ಕಂಡಿತು.
ಬಾಹುನಾ ಸಮುದ್ರಮುದ್ದಿಶ್ಯ ಶರಂ ಆಕರ್ಷತಃ ಶ್ರೀರಾಮಚಂದ್ರಸ್ಯ ಸ್ವಭಾವತಃ ಏವ ರಕ್ತಃ ಕಟಾಕ್ಷಃ ಪುನಃ ಲೋಹಿತತ್ವಂ ಅಭಜತ್. ಈ ವರುಣನ ಔದಾಸೀನ್ಯ ಬುದ್ಧಿಯಿಂದ ತಾಳ್ಮೆಯನ್ನು ಕಳೆದುಕೊಂಡಿಲ್ಲ ರಾಮಚಂದ್ರನಿಗೆ, ತಾಳ್ಮೆಯ ಪ್ರಶ್ನೆ ಇಲ್ಲ. ಆದ್ರೆ ದೊಡ್ಡವರು ಸ್ವಲ್ಪ ತಗ್ಗಿ ಬಗ್ಗಿ ಸಲಿಗೆ ಕೊಟ್ಟು ನಡೀತಾರೆ ಅಂದ್ರೆ ಅವ್ರ ತಲೆ ಮೇಲೆ ಹತ್ತಿ ಕೂತ್ಕೊಳ್ಳುವ ದುರಭ್ಯಾಸವನ್ನ ಬಿಡಿಸ್ಬೇಕು. ವರುಣನಿಗೆ ರಾಮ ಏನು ಅಂತ ತೋರಿಸ್ಬೇಕು ಅಂತ ಅಂದುಕೊಂಡು ಕೂಡಲೇ ಮೊದಲೇ ಕೆಂಪಿದ್ದ ಕಣ್ಣು ಸಿಟ್ಟಿನಿಂದ ಮತ್ತಷ್ಟು ಕೆಂಪಾಯಿತು ಅಂತ ಹೇಳ್ತಿದ್ದಾರೆ. ಆಕರ್ಷತಃ ಆಕರ್ಷಿಸುತ್ತಿದ್ದ ಅಂದ್ರೆ ಹಿಂದಕ್ಕೆ ಎಳೆಯುತ್ತಿದ್ದ ಅಂತ ಅರ್ಥ. ಷಷ್ಠಿ ವಿಭಕ್ತಿ ಏಕವಚನ. ಆಕರ್ಷನ್ ಆಕರ್ಷಂತೌ ಆಕರ್ಷಂತಃ. ರಾಘವಸ್ಯ ಷಷ್ಠಿ ಏಕ, ಬಾಹುನ ತೃತೀಯ ಏಕ, ಬಾಣಂ ದ್ವಿತೀಯ ಏಕ, ಉಲ್ಬಣಂ ದ್ವಿತೀಯ ಏಕ, ನಿಸರ್ಗರಕ್ತಃ ನಿಸರ್ಗತಃ ರಕ್ತಃ ನಿಸರ್ಗರಕ್ತಃ, ನೇತ್ರಸ್ಯ ಅಂತಃ ನೇತ್ರಾಂತಃ ಪುಲ್ಲಿಂಗ ಪ್ರಥಮ ಏಕ, ಪುನಃ ಅವ್ಯಯ. ರಕ್ತತ್ವಂ ದ್ವಿತೀಯ ವಿಭಕ್ತಿ ಏಕವಚನ, ಅಭಜತ್ ಭಜ ಸೇವಾಯಾಂ ಲಂಗ್. ನವನಿಧಿ ಅವರು ಹೇಳಿ. ರಾಮಾಪಾಂಗಾನಲಜ್ವಾಲ.
ದೀಪ ಅವ್ರು ಹೇಳಿ. ರಾಮಾಪಾಂಗಾನಲಜ್ವಾಲ.
ರಾಮಾಪಾಲಾಂಗನಾಲಜ್ವಾ ರಾಮಾಪಾಲಾಂಗನಾಲಜ್ವಾ.
ಜಾಲಾಲೀಢೋ ಮಹೋದಧಿ.
ಜಾಲಾಲೀಡೋ ಮಹೋದಧಿ ಜಾಲಾಲೀಲೋ ಮಹೋದಧಿ.
ಸರ್ಪಿಃ ಕಲಶದೇಶೀಯೋ.
ಸರ್ಪಿ ಕಲಶದೇಶೀಯೋ ಸರ್ಪಿ ಕಲಶದೇಶೀಯೋ.
ಭೃಶಂ ತಾತಪ್ಯತೆ ಪುರಾ.
ಭೃಶಂ ತಾತಪ್ಯತೆ ಪುರಃ ಭೃಶಂ ತಾತಪ್ಯತೆ ಪುರಃ.
ರಾಮ ಅಪಾಂಗ ಅನಲ ಜ್ವಾಲಾ ಜಾಲಾ ಲೀಢ ಮಹೋದಧಿ. ರಾಮನ ಕಡೆಗಣ್ಣಿನ ನೋಟದ ಬೆಂಕಿಯ ಜ್ವಾಲೆಯ ರಾಶಿಗಳಿಂದ ನೆಕ್ಕಲ್ಪಟ್ಟ ಸಮುದ್ರವು ಅಂದ್ರೆ ಸಮುದ್ರ ಹಾಗೆ ರಾಮನ ಕೆಂಗಣ್ಣಿಗೆ ಗುರಿಯಾಗಿ ಬಿಸಿಯಾಯಿತು ಅಂತ. ಸರ್ಪಿಃ ಕಲಶ ದೇಶೀಯ, ಹೇಗೆ ಅದು ಕುದಿಲಿಕ್ಕೆ ಶುರುವಾಯಿತು ಅಂದ್ರೆ, ಒಲೆ ಮೇಲೆ ಬೆಣ್ಣೆ ಇಟ್ಟು ಅದನ್ನ ತುಪ್ಪ ಮಾಡುವುದಕ್ಕೆ ಕುದಿಸುವಾಗ ಹೇಗಾಯಿತೋ ಹಾಗೆ ತುಪ್ಪ ಕಾಯುವಾಗ ಅದರ ಬಿಸಿ ಅದು ಸುಲಭದಲ್ಲಿ ಸಹಿಸ್ಕೊಳ್ಳಿಕ್ಕಾಗುದಿಲ್ಲ. ಅದರ ಬಿಂದು ಮೈ ಮೇಲೆ ಬಿದ್ದರೆ ತುಂಬಾ ಬಿಸಿ ಇರುತ್ತೆ. ಅಂತಹ ಪುರಾ ಯಥಾ ಹಿಂದೆ ಹೇಗೆ ಚೆನ್ನಾಗಿ ಕುದ್ದು ಉರಿತಾ ಇತ್ತು ಘೃತಕುಂಭ, ಹಾಗೆ ಈ ಸಮುದ್ರವು ಕೂಡ ರಾಮಚಂದ್ರನ ಕಡೆಗಣ್ಣ ನೋಟಕ್ಕೆ ಕುದ್ದು ಅಲ್ಲಿ ಇರುವ ಜೀವರಾಶಿಗಳಿಗೆಲ್ಲ ತೊಂದರೆ ಆಗುವಂತಹ ಸ್ಥಿತಿ ಬಂತು.
ರಾಮಸ್ಯ ಅಪಾಂಗಃ ರಾಮಾಪಾಂಗಃ, ರಾಮಾಪಾಂಗಃ ಏವ ಅಥವಾ ರಾಮಾಪಾಂಗ ಅಪಾಂಗಾತ್ ಅನಲಃ ಅಂದ್ರೆ ಹುಟ್ಟಿತ್ತು ಅಂತ. ರಾಮಾಪಾಂಗಾತ್ ಅನಲಃ ರಾಮಾಪಾಂಗಾನಲಃ. ಅನಲಸ್ಯ ಜ್ವಾಲಾ ಜಾಲ ಜ್ವಾಲಾ ಜ್ವಾಲಾನಾಂ ಜಾಲಂ, ಜಾಲ ಅಂದ್ರೆ ಸಮೂಹ, ಜ್ವಾಲೇನ ಲೀಢಃ ಆಲೀಢಃ ಜ್ವಾಲಾಲೀಢಃ ಪುಲ್ಲಿಂಗ ಪ್ರಥಮ ಏಕ. ಮಹೋದಧಿಃ ಮಹಾಂಚಾಸೌ ಉತದಿಶ್ಚ ಮಹೋದಧಿಃ. ಸರ್ಪಿಃ ಕಲಶದೇಶೀಯಃ ಸರ್ಪಿಷಃ ಕಲಶಃ ಕಲಶಸ್ಯ ದೇಶೀಯಃ ಕಲಶದೇಶೀಯಃ ಪುಲ್ಲಿಂಗ ಪ್ರಥಮ ಏಕ. ಭೃಶಂ ಅವ್ಯಯ. ತಾತಪ್ಯತೆ ತಾತಪ್ಯತೆ ತಾತಪ್ಯೇತೆ ತಾತಪ್ಯಂತೆ ತಪಸಂತಾಪೆ ಲಟ್ ಪ್ರಥಮ ಏಕ. ಪುರಾ ಅವ್ಯಯ. ಚೈತನ್ಯವರು ಹೇಳಿ. ಶುಷ್ಯತ್ಯಂಭೋ ನಿಧೌ ಮಂಕ್ಷು.
ಶುಷ್ಯತ್ಯಂಭೋನಿಧೌ ಮಂಕ್ಷು. ಶುಷ್ಯತ್ಯಂಭೋನಿಧೌ ಮಂಕ್ಷು.
ಕ್ಷುಭ್ಯತ್ಯಸ್ಮಿನ್ ಜಗತ್ರಯೇ.
ಕ್ಷುಭ್ಯತ್ಯಸ್ಮಿನ್ ಜಗತ್ರಯೇ. ಕ್ಷುಭ್ಯತ್ಯಸ್ಮಿನ್ ಜಗತ್ರಯೇ.
ಪ್ರಸೀದ ಲೋಕನಾಥೇತಿ.
ಪ್ರಸೀದ ಲೋಕನಾಥೇತಿ. ಪ್ರಸೀದ ಲೋಕನಾಥೇತಿ.
ದೇವಾಃ ಸಮುನಯೋ ಬ್ರುವನ್.
ದೇವಾ ಸಮುನಯೋ ಬ್ರುವನ್. ದೇವಾ ಸಮುನಯೋ ಬ್ರುವನ್.
ಅಂಭೋನಿಧೌ ಮಂಕ್ಷು ಶುಷ್ಯತಿ ಸತಿ ಕ್ಷುಭ್ಯತಿ ಸತಿ ಜಗತ್ರಯೇ ಕ್ಷುಭ್ಯತಿ ಸತಿ. ಮಂಕ್ಷು ಅಂದ್ರೆ ಕೂಡ್ಲೆ, ಅಂಭೋನಿಧೌ ಸಮುದ್ರದಲ್ಲಿ ಕೂಡಲೇ ಆ ಬಿಸಿಯಿಂದ ಒಣಗುತ್ತಿರಲು ಅಂದ್ರೆ ಶುಷ್ಯತಿ ಅಂದ್ರೆ ಶೋಷಣೆಗೆ ಒಳಗಾಗುವುದು, ಪೂರ್ತಿ ಇಂಗಿ ಹೋಗುವಂತಹ ಸ್ಥಿತಿ ಬಂತು. ಜಗತ್ರಯೇ ಕ್ಷುಭ್ಯತಿ ಸತಿ, ಮೂರು ಲೋಕಗಳು ಕೂಡ ಕ್ಷುಭ್ಯತಿ ಸತಿ. ಕ್ಷೋಭ ಅಂದ್ರೆ ವಿಚಲಿತಗೊಳ್ಳುವುದು, ಭಯದಿಂದ ವಿಚಲಿತಗೊಳ್ಳಲು ಸಮುನಯ ದೇವಾಹ, ಮುನಿಗಳಿಂದ ಕೂಡಿಕೊಂಡ ದೇವತೆಗಳು, ಮುನಿಭಿಃ ಸಹಿತಾಹ ಸಮುನಯ ದೇವಾಹ, ಸಮುನಯ ದೇವಾಹ ಲೋಕನಾಥ ಪ್ರಸೀದ ಇತಿ ಅಬ್ರುವನ್. ಲೋಕನಾಥನಾದಂತಹ ರಾಮಚಂದ್ರನೇ, ನಮ್ಮ ವಿಷಯದಲ್ಲಿ ಪ್ರಸನ್ನನಾಗು, ಯಾಕೆ ಇಷ್ಟು ಕೋಪ ಮಾಡಿಕೊಂಡು ಜಗತ್ತಿನ ಎಲ್ಲಾ ವಿಷಯಗಳನ್ನು ಸುಟ್ಟಾಕುವಷ್ಟು ಕೆಂಗಣ್ಣಿಗೆ ಎಲ್ಲವನ್ನು ಗುರಿಯಾಗಿಸ್ತಾ ಇದ್ದಿ? ದೇವತೆಗಳು ಅವನ ಸಿಟ್ಟಿಗೆ ಬೆದರಿ ಬಿಟ್ರು. ಅಂದ್ರೆ ರಾಮಚಂದ್ರ ಕೋಪ ಮಾಡ್ಕೊಳ್ಳಲ್ಲ ಸಾಮಾನ್ಯ, ಮಾಡಿದ್ರೆ ಮತ್ತೆ ಅದು ತಡ್ಕೊಳ್ಳಿಕ್ಕಾಗಲ್ಲ. ಹಾಗೆ ಅಂಭೋನಿಧಿ ಸಮುದ್ರದಲ್ಲಿ ಕೂಡ್ಲೆ ಶುಷ್ಯತಿ ಸತಿ ಈ ಒಣಗುವ ಸ್ಥಿತಿ ಬಂದೊದಗಲು, ಒಣಗುವ ಸ್ಥಿತಿ ಉಂಟಾಗಲು, ಈ ಜಗತ್ತಿನಲ್ಲೇ ಭಯದಿಂದ ಎಲ್ಲ ನಡುಗುತ್ತಿರಲು ಎಲ್ಲರೂ ಬಂದು ಒಟ್ಟಿಗೆ ಪ್ರಾರ್ಥನೆ ಮಾಡಿದರು. ಶುಷ್ಯತಿ ಲಟ್ ಪ್ರಥಮ ಏಕ ಶುಷ ಶೋಷೆ ಅಂಭಃ ಅಂಭಸಾಂ ನಿಧಿಃ ಅಂಭಾಂಸಿ ಅತ್ರ ನಿಧೀಯಂತೆ ಇತಿ ಅಂಭೋ ನಿಧಿಃ. ನೀರು ಅಂದ್ರೆ ಎಲ್ಲದಕ್ಕಿಂತ ಹೆಚ್ಚಿನ ನೀರು ಇಲ್ಲಿ ಸಂಗ್ರಹಗೊಳ್ಳುತ್ತೆ, ಆದ್ರಿಂದಾಗಿ ಇದಕ್ಕೆ ಅಂಭೋನಿಧಿ ಅಂತ ಹೆಸರು. ತಸ್ಮಿನ್ ಅಂಭೋನಿಧೌ ಮಂಕ್ಷು ಅವ್ಯಯ ಕ್ಷಿಪ್ರಂ ಅಂತರ್ಥ. ಕ್ಷುಭ್ಯತಿ ಕ್ಷುಭ ಸಂಚಲನೆ. ಲಟ್ ಪ್ರಥಮ ಏಕಾಸ್ಮಿನ್ ಷಷ್ಠಿ ಸಪ್ತಮಿ ಏಕ ಕ್ಷುಭ್ಯತ್ಯಸ್ಮಿನ್ ಎನ್ ಜಗತ್ರಯೇ ಸಪ್ತಮಿ ಏಕ, ಜಗತಾಂ ತ್ರಯಂ ಜಗತ್ರಯಂ ತಸ್ಮಿನ್. ಪ್ರಸೀದ ಲೋಟ್ ಮಧ್ಯಮ ಏಕ, ಲೋಕನಾಥ ಸಂಬೋಧನಾ ಪ್ರಥಮ ಇತಿ ಅವ್ಯಯ. ದೇವಾಃ ಪುಲ್ಲಿಂಗ ಪ್ರಥಮ ಏಕ, ಪುಲ್ಲಿಂಗ ಪ್ರಥಮ ಬಹು, ಸಮುನಯಃ ಪುಲ್ಲಿಂಗ ಪ್ರಥಮ ಬಹು, ಅಬ್ರುವನ್ ಬ್ರೂನ್ವೆತ್ತಾಯಾಂ ವಾಚಿ ಲಂಗ್ ಪ್ರಥಮ ಬಹು. ವಿಜಯ್ ಅವರು ಹೇಳ್ತೀರಾ? ಕೋಪೋ ವಿಶ್ವಸ್ಯ ವಿಪದೇ. ಸುಪ್ರಿಯ ಅವರು ಹೇಳಿ.
ಕೋಪೋ ವಿಶ್ವಸ್ಯ ವಿಪದೇ ಕೋಪೋ ವಿಶ್ವಸ್ಯ ವಿಪದೇ.
ಪ್ರಸಾದ ಸಂಪದೇ ತವ.
ಪ್ರಸಾದ ಸಂಪದೇ ತವ ಪ್ರಸಾದ ಸಂಪದೇ ತವ.
ಕ್ಷಮಸ್ವಾರ್ಯೇತಿ ಧನುಷಿ.
ಕ್ಷಮಸ್ವ ಏತಿ ಧನುಷಿ ಕ್ಷಮಸ್ಯ ಏತಿ ಧನುಷಿ.
ಕ್ಷಮಸ್ವಾರ್ಯೇತಿ.
ಕ್ಷಮಸ್ಯ
ಕ್ಷಮಸ್ವ.
ಕ್ಷಮಸ್ವ
ಆರ್ಯೇತಿ.
ಆರ್ಯೇತಿ. ಕ್ಷಮಸ್ವ ಆರ್ಯೇತಿ ಧನುಷಿ.
ಧನುಷಿ. ವ್ಯಾಲಲಂಬೆ ಸ ಲಕ್ಷ್ಮಣಃ.
ವ್ಯಾಲಲಂಬೆ ಸ ಲಕ್ಷಣಃ ವ್ಯಾಲಲಂಬೆ ಸ ಲಕ್ಷಣಃ.
ಲಕ್ಷ್ಮಣಃ.
ಲಕ್ಷ್ಮಣಃ.
ಹೇ ಆರ್ಯ, ಎಲೈ ಸ್ವಾಮಿಯೇ, ತವ ಕೋಪಃ ನಿನ್ನ ಈ ಸಿಟ್ಟು ಕ್ರೋಧ ಅನ್ನುವುದು ವಿಶ್ವಂ ಇಡೀ ಜಗತ್ತನ್ನು ವಿಪದೇ ಆಪತ್ತಿನಲ್ಲಿ ಬೀಳಿಸಿಬಿಡುತ್ತೆ, ಆಪತ್ತಿಗೆ ಒಡ್ಡತ್ತೆ. ತವ ಪ್ರಸಾದ ನಿನ್ನ ಪ್ರಸನ್ನ ಭಾವ ಸಂಪದೆ ಸಂಪತ್ತಿಗೆ ಕಾರಣವಾಗುತ್ತೆ. ಅದರಿಂದಾಗಿ ಕ್ಷಮಸ್ವ, ನೀನು ಸಹನೆಯಿಂದ ಇದ್ರೆ ನಾವೆಲ್ಲ ಬದುಕಿ ಉಳಿತೇವೆ. ಹೀಗೆ ಇತಿ ಉಕ್ತ್ವಾ ಹೀಗೆ ಹೇಳಿ ಸಹ ಲಕ್ಷ್ಮಣ ರಾಮಾನುಜನಾದಂತಹ ಲಕ್ಷ್ಮಣನು ಧನುಷಿ ಬಿಲ್ಲಿನಲ್ಲಿ ಬಿಲ್ಲನ್ನು ಆಶ್ರಯಿಸಿ ನಿಂತ. ಆಲಲಂಬ ಆಲಲಂಬೆ ಅಂದ್ರೆ ಬಿಲ್ಲನ್ನು ಹಿಡ್ಕೊಂಡು ನಿಂತ.
ನೀನ್ ಕೋಪ ಮಾಡ್ಕೊಳ್ಬೇಡ, ನಾನು ಕೂಡ ನಿನ್ಗೆ ಸಹಕಾರಕ್ಕೆ ನಿಲ್ತೇನೆ, ಏನಾದ್ರೂ ತೊಂದರೆ ಆಗಿದ್ರೆ ಅದಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ನಾನು ಇದ್ದೇನೆ, ಆದ್ರೆ ಇಡೀ ಲೋಕಕ್ಕೆ ತೊಂದರೆ ಆಗುವ ಹಾಗೆ ಸಿಟ್ಟು ಮಾಡ್ಕೋಬೇಡ ಅಂತ ಲಕ್ಷ್ಮಣ ತಾನೇ ಧನುಸ್ಸನ್ನ ಆಶ್ರಯಿಸಿ, ಅವನು ಹೆದೆಯೇರಿಸಿದ ಧನುಸ್ಸನ್ನ ಆಶ್ರಯಿಸಿ ನಿಂತ. ಆರ್ಯ ಅಂತ ಸಂಬೋಧನೆ. ಆರ್ಯ ತವ ಕೋಪಃ ವಿಪದೆ ತವ ಪ್ರಸಾದ ಸಂಪದೆ ಕ್ಷಮಸ್ವ, ಎಲ್ಲರನ್ನು ಕ್ಷಮಿಸ್ಬಿಡು. ಇತಿ ಉಕ್ತ್ವಾ ಲಕ್ಷ್ಮಣಃ ಧನುಷಿ ವ್ಯಾಲಲಂಬೆ, ಧನುಸ್ಸನ್ನು ಅವಲಂಬಿಸಿ ನಿಂತ, ಅಂದ್ರೆ ಅವನು ತಗೊಂಡ ಅಂತ ಅರ್ಥ. ಅವನ ಕೈಯಿಂದ ರಾಮ ನೀನ್ ಕೋಪ ಮಾಡ್ಕೋಬೇಡ ಅಂತ ತೆಗೆದುಕೊಂಡ. ಕೋಪ ಪುಲ್ಲಿಂಗ ಪ್ರಥಮ ಏಕ, ವಿಶ್ವಸ್ಯ ಷಷ್ಠಿ ಏಕ, ವಿಪದೇ ವಿಪತ್ ವಿಪದೌ ವಿಪದಃ. ವಿಪದೇ ಅಂದ್ರೆ ವಿಪತ್ತಿಗಾಗಿ ಕಾರಣ, ವಿಪದೇ ಸ್ಯಾತ್ ವಿಪತ್ತಿಗಾಗಿ ಆದೀತು. ಚತುರ್ಥಿ ವಿಭಕ್ತಿ ಏಕವಚನ. ಪ್ರಸಾದ ಪುಲ್ಲಿಂಗ ಪ್ರಥಮ ಏಕ, ಸಂಪದೇ ಸ್ತ್ರೀಲಿಂಗ ಚತುರ್ಥಿ ಏಕ, ತವ ಷಷ್ಠಿ ಏಕ, ಕ್ಷಮಸ್ವ ಕ್ಷಮೂಷು ಸಹನೆ ಲೋಟ್ ಮಧ್ಯಮ ಏಕ, ಆರ್ಯ ಸಂಬೋಧನಾ ಪ್ರಥಮ ಇತಿ ಅವ್ಯಯ, ಆರ್ಯೇತಿ ಗುಣ, ಧನುಷಿ ಧನುಃ ಧನುಷಿ ಧನುಂಷಿ ನಪುಂಸಕಲಿಂಗ ಸಪ್ತಮಿ ಏಕ, ಧನುಷಿ ಧನುಷೋಃ ಧನುಷು. ವ್ಯಾಲಲಂಬೆ ವಿ ಆಲಲಂಬೆ ಲಬಿ ಶಬ್ದೆ ಅಂತ ಧಾತು, ಅವಸ್ರಂಸನೆ ಅಂತ ಮತ್ತೊಂದು ಅರ್ಥವೂ ಇದೆ. ಲಿಟ್ ಲಕಾರ ಪ್ರಥಮ ಪುರುಷ ಏಕವಚನ, ಸಹ ಪುಲ್ಲಿಂಗ ಪ್ರಥಮ ಏಕ, ಲಕ್ಷ್ಮಣ ಪುಲ್ಲಿಂಗ ಪ್ರಥಮ ಏಕ. ನವನಿಧಿಯವರು ಹೇಳಿ. ಸಂಭ್ರಾಮ್ಯನ್ನಕ್ರ ಚಕ್ರಾದಿಹಿ.
ಸಂಭ್ರಾಮ್ಯನ್ನಕ್ರ ಚಕ್ರಾಂತಿ. ಸಂಭ್ರಾಮ್ಯನ್ನಕ್ರ ಚಕ್ರಾಂತಿ.
ಸಂಭ್ರಾಮ್ಯನ್ನಂಬುಧಿ ಸ್ವಯಂ.
ಸಂಭ್ರಾಮ್ಯನ್ನಂಬುಧಿಂ ಸ್ವಯಂ. ಸಂಭ್ರಾಮ್ಯನ್ನಂಬುಧಿಂ ಸ್ವಯಂ.
ಅರ್ಹಣಂ ಶಿರಸಾ ಬಿಭ್ರತ್.
ಅರ್ಹಣಂ ಶಿರಸಾ ಬಿಭ್ರದ್. ಅರ್ಹಣಂ ಶಿರಸಾ ಬಿಭ್ರದ್.
ರೂಪವಾನ್ ಸಮದೃಶ್ಯತ.
ರೂಪವಾನ್ ಸಮದೃಶ್ಯತ. ರೂಪವಾನ್
ಯಾವಾಗ ಲಕ್ಷ್ಮಣ ಹೀಗೆ ಪ್ರಾರ್ಥಿಸಿ ನಿಂತನೋ ಆಗ ತಕ್ಷಣ ಸಂಭ್ರಾಮ್ಯನ್ ನಕ್ರ ಚಕ್ರಾದಿಹಿ. ನಕ್ರ ಅಂದ್ರೆ ಸಮುದ್ರದಲ್ಲಿ ವಾಸ ಮಾಡುವ ಎಲ್ಲಾ ತರದ ಗ್ರಾಹಗಳು. ನಕ್ರಾಣಾಂ ಚಕ್ರಂ, ಚಕ್ರ ಅಂದ್ರೆ ಗುಂಪು. ನಕ್ರಾಣಾಂ ಚಕ್ರಂ ಸಂಭ್ರಾಮ್ಯನ್ ಎಲ್ಲವನ್ನು ಪರಿವರ್ತನೆ ಮಾಡುತ್ತಾ, ಅಂದ್ರೆ ಅವುಗಳನ್ನ ಸಮುದ್ರ ನೀರು ಮೇಲೆ ಏಳ್ಬೇಕಾದ್ರೆ ಅವುಗಳೆಲ್ಲ ಅದರ ಜೊತೆಗೆ ತೇಲ್ಕೊಂಡು ಆಕಾಶದಲ್ಲಿ ಎದ್ದು ಬರ್ತಾ ಇವೆ. ನಕ್ರಚಕ್ರಾದಿ ಸಂಭ್ರಾಮ್ಯನ್ ಸ್ವಯಂ ಸಂಭ್ರಾಮ್ಯನ್, ತಾನೂ ಕೂಡ ಹಾಗೆ ಸಂಭ್ರಮದಿಂದ ಕೂಡಿದವನಾಗಿ, ಒಂದು ತಿರುಗಿಸುತ್ತಾ, ಇನ್ನೊಂದು ತಾನೇ ಸಂಭ್ರಮದಿಂದ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಗಲಿಬಿಲಿಗೊಂಡು ಅಂತ ಅರ್ಥ. ಅವುಗಳನ್ನ ತಿರುಗಾಡಿಸ್ತಾ ಭ್ರಮಣಗೊಳಿಸುವುದು ಅಂತ. ಇನ್ನೊಂದು ತಾನು ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದ ಸ್ಥಿತಿಯಲ್ಲಿ ಸ್ವಯಂ ಅಂಬುದಿಹಿ, ಸಮುದ್ರದ ಅಭಿಮಾನಿ ದೇವತೆಯಾದ ಸ್ವಯಂ ವರುಣ ಶಿರಸಾ ಅರ್ಹಣಂ ಬಿಭ್ರತ್, ತಲೆಯಲ್ಲಿ ಅತಿಥಿಗಳಿಗೆ ಅಥವಾ ಹಿರಿಯರಿಗೆ ಯಾವ ಕ್ರಮದಲ್ಲಿ ಉಡುಗೊರೆಗಳನ್ನು ತರಬೇಕೋ ಆ ತರ ಅರ್ಹಣ ಅಂದ್ರೆ ಉಡುಗೊರೆ ಅಂತ ಅರ್ಥ. ಉಡುಗೊರೆಯನ್ನು ಶಿರಸಾ ಬಿಭ್ರತ್ ರೂಪವಾನ್ ಮೈ ತೋರಿ ಅಂದ್ರೆ ಶರೀರ ಹೊಂದಿ ಸಮದೃಶ್ಯತ ಕಾಣಿಸಿಕೊಂಡ, ಶರೀರ ಹೊತ್ತು ಕಾಣಿಸಿದ. ಜಲಚರ ಪ್ರಾಣಿಗಳನ್ನೆಲ್ಲ ನೀರಿನಿಂದ ಚಕ್ರದಂತೆ ಸುತ್ತಾಡಿಸುತ್ತಾ ಅವುಗಳ ರಾಶಿಯನ್ನ ಹೊತ್ತುಕೊಂಡು ರಾಮನ ಮುಂದೆ ಬಂದು ತಾನೂ ಕೂಡ ಸ್ವತಃ ರಾಮನ ಕೋಪಕ್ಕೆ ಗಲಿಬಿಲಿಗೊಂಡು ತಲೆಯ ಮೇಲೆ ರಾಮನಿಗೆ ಕೊಡಬೇಕಾದ ಅಪರೂಪದ ರತ್ನಗಳನ್ನು ಹೊತ್ತುಕೊಂಡು ತಾನು ರೂಪ ತಾಳಿ ಕಾಣಿಸಿಕೊಂಡ. ಸಂಭ್ರಾಮ್ಯನ್ ಶತ್ರುಪ್ರತ್ಯಯಾಂತವಾದ ಶಬ್ದ. ನಕ್ರಾಣಾಂ ಚಕ್ರಂ ನಕ್ರಚಕ್ರಂ ನಕ್ರಚಕ್ರ ಚಕ್ರ ನಕ್ರಚಕ್ರಂ ಆದಿಹಿ ಯಸ್ಯ ಸಹ ನಕ್ಕಚಕ್ರಾದಿಹಿ, ಅವನೇ ಯಾರು ವರುಣನಿಗೇನೆ ಹೆಸರದು ನಕ್ರಚಕ್ರಾದಿಹಿ, ಜಲಜಂತುಗಳನ್ನೆಲ್ಲ ರಾಶಿ ಹಾಕೊಂಡು ಬಂದವ ಅಂತರ್ಥ. ಸಂಭ್ರಾಮ್ಯನ್ ಮತ್ತೆ ಶತ್ರು ಪ್ರತ್ಯಯಾಂತವಾದ ಶಬ್ದ, ಪುಲ್ಲಿಂಗ ಪ್ರಥಮ ಏಕ, ಅಂಬುದಿಹಿ ಪುಲ್ಲಿಂಗ ಪ್ರಥಮ ಏಕ, ಸ್ವಯಂ ಅವ್ಯಯ. ಅರ್ಹಣಂ ಉಪಾಯನವನ್ನು ದ್ವಿತೀಯ ಏಕ ನಪುಂಸಕಲಿಂಗ, ಶಿರಸಾ ತೃತೀಯ ಏಕ, ಬಿಭ್ರತ್ ಹೊರುತ್ತಾ ಶತ್ರು ಪ್ರತ್ಯಯಾಂತವಾದ ಶಬ್ದ ನಪುಂಸಕಲಿಂಗ ಪ್ರಥಮ ಏಕ, ರೂಪವಾನ್ ಪುಲ್ಲಿಂಗ ಪ್ರಥಮ ಏಕ ವತು ಪ್ರತ್ಯಯಾಂತವಾದ ಶಬ್ದ, ಸಮದೃಶ್ಯತ ಸಂ ಅದೃಶ್ಯತ ಲಂಗ್ ಪ್ರಥಮ ಏಕ ದೃಶಿರ್ ಪ್ರೇಕ್ಷಣೆ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.